8th phase ಇದೆ, ಇನ್ನು ಸಿಕ್ಕಾಪಟ್ಟೆ ಇದಾವೆ ನಿಮಗೆ.
ಹ್ಮ್.
ಸುಮ್ಮನೆ ಹೇಳ್ತಾ ಇರೋದು, ಒಂದು ಉದಾಹರಣೆಗೆ ಹೇಳ್ತಾ ಇರೋದು ನಿಮಗೆ.
ಓಕೆ.
ಒಂದು ಮುಡ ಅಂತಂದ್ರೆ ಲಕ್ಷಾಂತರ ಸೈಟ್ಗಳನ್ನ ಹಂಚುವ, ಲಕ್ಷಾಂತರ ಸೈಟ್ಗಳ ಬಗ್ಗೆ ವಿವರ ಕೊಡುವ, ಲಕ್ಷಾಂತರ ಸೈಟ್ಗಳ ಬಗ್ಗೆ ವಿಚಾರಣೆ ನಡೆಸುವ ಮತ್ತು ತೀರ್ಮಾನ ತೆಗೆದುಕೊಳ್ಳುವ ಒಂದು ಪ್ರಾಧಿಕಾರ.
ಎಸ್.
14 site, 20 site, 30 site, 40 site, 50 site ಅಲ್ಲ, ಅದು ಏನೇನೋ ಅಲ್ಲ. ಮುಡಾಗೆ ಸಾವಿರಾರು ಸೈಟ್ಗಳು.
ಹ್ಮ್ ಹ್ಮ್ ಹ್ಮ್.
ಒಬ್ರನ್ನ ಇಟ್ಬಿಟ್ಟ ತನಿಖೆ ಮಾಡಿಸ್ಬಿಡ್ತೀರಾ? ಒಬ್ರನ್ನ ಇಟ್ಬಿಟ್ಟ ಒಂದ್ ತಿಂಗಳ ವರದಿ ಕೊಡ್ಬೇಕ್ರಿ, ಒಂದ್ ತಿಂಗಳ ವರದಿ ಕೊಡ್ಬೇಕು ಅಂತ ಹೇಳಿ 22 ದಿನ ಆಯ್ತು.
ಸಾಕಾಗಲ್ಲ. ಹ್ಮ್ ಹ್ಮ್
ಏನ್ ಕೊಟ್ರ ವರದಿ? ಸಿ, ನಾಟಕ ಮಾಡ್ಕೊಂಡಿರೋದನ್ನ ಕಲಿಬಾರ್ದು. ಜನರ ಮೂಗಿಗೆ ಇವತ್ತು ತುಪ್ಪ, ಬೆಣ್ಣೆ, ಚೀಸು, ಕಡಲೆಕಾಯಿ ಎಣ್ಣೆ, ಪಾಮೊಲಿವ್ ಆಯಿಲು ಇದೆಲ್ಲ ನೀವು ಸವರ್ಕೊಂಡಲ್ಲ, ಮೂಗಿನ ಒಳಗೆ ಹಾಕೊಂಡು ಕೂತ್ಕೋಬಾರ್ದು. ನಂಗೆ ಆಕ್ರೋಶ ಬಹಳ ಇದೆ ಇವತ್ತು, ಹೇಳ್ತೀನಿ ಕೇಳಿ. ನನಗೆ ಸಿಟ್ಟು ಸಿಕ್ಕಾಪಟ್ಟೆ ಇದೆ ನನಗಿವತ್ತು.
ಹ್ಮ್ ಹ್ಮ್.
ನನಗೆ ತುಂಬಾ ಸಿಟ್ಟು ಬರುತ್ತೆ ನನಗಿವತ್ತು. ನಾನ್ ಕಟ್ಟಿದ ಟ್ಯಾಕ್ಸ್ ದುಡ್ಡು, ನಾನೇನೋ ಈ ಪೇಪರ್ ತಗೊಂಡೆ ಅಂದ್ರೆ ನಾನು 5 ಪೈಸಾ ಕಟ್ಟಿದ್ದೀನಿ, ನನ್ನ ದುಡ್ಡಿನ ನಡೆದಿದ್ದು ವಿಧಾನಸಭೆ ವಿಧಾನ ಪರಿಷತ್ನ ಕಲಾಪ.
ಹೌದು ಹೌದು.
ಹಿಂಗ್ ಡ್ಯಾನ್ಸ್ ಮಾಡ್ಕೊಂಡು ಕುತ್ಕೊಳ್ಳೋಕಲ್ಲ ನಡೆದಿದ್ದು,
ನಿಜ ನಿಜ.
ಗೊತ್ತಾಯ್ತಾ? ನೀವು ಡ್ಯಾನ್ಸ್ ಮಾಡಿ, ಪ್ರತಿಭಟನೆ ಮಾಡಿ, ಗುಡ್, ಫೇರ್ ಎನಫ್, ಎಲ್ಲರೂ ಮಾಡಿದ್ದಾರೆ. ಪ್ರಜಾತಂತ್ರದಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವು ಹೋರಾಟ ಮಾಡುವುದು ಸರಿಯಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
Prove it, make the CM resign from his post.
ಹ್ಮ್ ಹ್ಮ್.
ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಾರೆ,
ಹೌದು.
ಮತ್ತೊಬ್ಬರನ್ನ ಭೇಟಿ ಮಾಡಿದ್ದಾರೆ, ಇನ್ನೊಬ್ಬರನ್ನ ಭೇಟಿ ಮಾಡಿದ್ದಾರೆ. I want this to go to a logical end, it not go.
ಹ್ಮ್ ಹ್ಮ್ ಹ್ಮ್
ನನ್ನ ಹೊಟ್ಟೆ ಉರಿಯೋದು ಅದೇನೆ. ಓ, ನೀವು ನಮ್ದು ಮೋಡ ಮಾತಾಡ್ತೀರಾ, ನಿಮ್ದು 21 ಹಗರಣ ನಾವು ತೆಗೆದು ಬಿಡ್ತೀವಿ ನೋಡಿ, ಎದುರ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಬಿಜೆಪಿ ಅವರು. ಕಮಾನ್, ಅಯ್ಯೋ ಬೇಡಪ್ಪ, ನಮ್ಗೆ ಯಾಕೆ ಸಹವಾಸ? ಯಾಕಂದ್ರೆ 21 ಹಗರಣದಲ್ಲಿ 21 ಅಲ್ಲ, 21,000 ಜನ ಇರ್ತಾರೆ ಬಿಜೆಪಿಯಲ್ಲಿ ಇದ್ದಂತ,
ಹ್ಮ್ ಹ್ಮ್
ಎದುರ್ಕೊಂಡ್ಬಿಡ್ತಾರೆ. ನನಗೆ ಹೇಳ್ರಿ, ಕಳೆದ 10 ವರ್ಷಗಳ ಅವಧಿಯಲ್ಲಿ, ಕಳೆದ 20 ವರ್ಷಗಳ ಅವಧಿಯಲ್ಲಿ ನನಗೆ ಹೇಳ್ಬಿಡ್ರಿ, ನನಗೆ ನ್ಯಾಯಯುತವಾಗಿ, ನನಗೆ ನಾನು ಓಪನ್ ಹಾರ್ಟೆಡ್ ಆಗಿ ಇವತ್ತು ಕೇಳ್ತೀನಿ.
ಹ್ಮ್ ಹ್ಮ್
ನಾನು ಇವತ್ತು ಹೃದಯ ಓಪನ್ ಮಾಡಿ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಕಳೆದ 20 ವರ್ಷಗಳ ಅವಧಿಯಲ್ಲಿ, ಬೇಡಪ್ಪ ಬೇಡಪ್ಪ, ಕಳೆದ 5 ವರ್ಷಗಳ ಅವಧಿಯಲ್ಲಿ ಯಾವ ಪ್ರಕರಣ ಸುಖಾಂತ್ಯ ಕಾಣಿಸಿದಾರಪ್ಪ?
ಹ್ಮ್ ಹ್ಮ್. ಯಾವುದಿಲ್ಲ.
ಯಾವ ಪ್ರಕರಣದಲ್ಲಿ ಯಾರು ಜೈಲ್ಗೆ ಹೋಗ್ತಾರೆ? PSI scam ಇನ್ನೂ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ.
ಹ್ಮ್.
KPSC scam ಇನ್ನೂ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಹೇಳ್ಬಿಡ್ರಪ್ಪ ಒಬ್ರಾದ್ರೂ. ಬೋವಿ ಜನಾಂಗದ scam, Devaraj Urs truck terminal scam ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ.
ಎಲ್ಲವೂ ನಡೀತಾ ಇದೆ.
ಬೆಂಗಳೂರಿನ ಒಬ್ಬ IAS officer, ಯಶವಂತಪುರದ ವೈಷ್ಣವಿ ಸಫೈರ್ ಮಾಲ್ ಪಕ್ಕ ಇದ್ದಂತ ಒಂದು ದೊಡ್ಡ ಅಪಾರ್ಟ್ಮೆಂಟ್ ನಲ್ಲಿ ಆತನ ಮನೆಯಲ್ಲಿ ರೂಮಿನ ಒಳಗೆ ರೈಡ್ ನಡೆದಾಗ ನಿಮ್ಗೆ ಏನ್ ಸಿಕ್ತು ಅಂತ ಹೇಳ, ನೀಲಿ ಚಿತ್ರದ ಸಿಡಿಗಳು ಸಿಕ್ತು.
ಹ್ಮ್ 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 ಹ್ಮ್.
ನೀಲಿ ಚಿತ್ರದ ನೂರಾರು ಸಿಡಿಗಳು.
ಓಕೆ.
ಜೊತೆಗೆ ಜೊತೆಗೆ ಏನ್ ಸಿಕ್ತು ಅಂತ ಹೇಳ ನಿಮ್ಗೆ?
ಹೇಳಿ.
ಗೋಣಿ ಚೀಲದಲ್ಲಿ ಹತ್ತಾರು ಮೂಟೆ ದುಡ್ಡು.
ಓಕೆ.
ಅದೇ IAS officer ಇವತ್ತು ಯಾವ ಪೊಸಿಷನ್ ನಲ್ಲಿದ್ದಾನೆ ಹೇಳ?
ಯಾವ ಪೊಸಿಷನ್ ಸರ್?
ಇಡೀ ಸರ್ಕಾರ ನಡೆಸ್ತಾನೆ.
ಓಕೆ. ಅಷ್ಟು ಪ್ರಭಾವಿಶಾಲಿ ಆಗಿದ್ದಾನೆ ಅಂತ.
ಇಡೀ ಸರ್ಕಾರ ಹ್ಯಾಂಡಲ್ ಮಾಡ್ತಾನೆ ಮನುಷ್ಯ ಇವತ್ತು.
ಓಕೆ.
ಇಡೀ ಸರ್ಕಾರ ಮನುಷ್ಯ ಹ್ಯಾಂಡಲ್ ಮಾಡ್ತಾನೆ. ಆತನ ಮನೇಲಿ ಸಿಕ್ಕಿದ್ದು
ಮೂಟೆಗಟ್ಟಲೆ ದುಡ್ಡು.
ಮೂಟೆಗಟ್ಟಲೆ ದುಡ್ಡು ಅಂಡ್ ಪಾರ್ನೋಗ್ರಫಿ ಸಿಡೀಸ್. ಅದು ಎಂಥ ಪಾರ್ನ್ ಸಿಡೀಸ್ ನಾನು ಹೇಳ್ಬಾರ್ದು ಬಾಯಲ್ಲಿ, ನಾನು ಹೇಳ್ಬಾರ್ದು, ಹೇಳಿದ್ರೆ ತಪ್ಪಾಗುತ್ತೆ.
ಹ್ಮ್ ಹ್ಮ್.
ನಾನು ಹೇಳ್ಬಾರ್ದು, ಹೇಳಿದ್ರೆ ತಪ್ಪಾಗುತ್ತೆ, ನಾನು ಹೇಳೋದಿಲ್ಲ. ಎಂಥದ್ದು ನಾನು ಹೇಳ್ಬಾರ್ದು, ಹೇಳೋದಿಲ್ಲ. ಏನ್ರಿ ಮಾಡ್ಕೊಂಡ್ಬಿಟ್ರಿ?
ಹ್ಮ್.
ಲೋಕಾಯುಕ್ತ ರೇಡ್ ಮಾಡ್ತು, ಎಷ್ಟು ಜನಕ್ಕೆ ಶಿಕ್ಷೆ ಕೊಡ್ಸಿದ್ರಿ ನೀವು? ACB raid ಮಾಡಿದ್ರು, ಓ ಎಷ್ಟು ಜನಕ್ಕೆ ಶಿಕ್ಷೆ ಕೊಡ್ಸಿದ್ರಿ ನೀವು? ಲೋಕಾಯುಕ್ತದಲ್ಲಿದ್ದಂಥ ಲೋಕಾಯುಕ್ತದ ಉನ್ನತ ಅಧಿಕಾರಿ, ಲೋಕಾಯುಕ್ತದ ನ್ಯಾಯಮೂರ್ತಿ ಅಂತ ಅನ್ಸ್ಕೊಂಡಿದ್ದಂಥ ಮನುಷ್ಯನೇ ತಿನ್ನಬಾರ್ದ ಅಮೇಧ್ಯ ತಿಂದ್ಬಿಟ್ಟು ಜನರ ಪಾಲಿಗೆ ಕೆಂಗಣ್ಣಿಗೆ ಗುರಿಯಾದಂಥ ಮನುಷ್ಯ.
ಹ್ಮ್ ಹ್ಮ್ ಹ್ಮ್.
ಮತ್ತು ಲೋಕಾಯುಕ್ತದ ನ್ಯಾಯಮೂರ್ತಿ ಅಂತ ಅನ್ಸ್ಕೊಂಡಿದ್ದಂಥ ಒಬ್ಬ ಮನುಷ್ಯ, ಆತನ ಮಗ ಡೀಲ್ ಮಾಸ್ಟರ್,
ಹ್ಮ್ ಹ್ಮ್ ಹ್ಮ್.
ಡೀಲ್ ಮಾಸ್ಟರ್ ಒಂದ್ ಕಾಲದಲ್ಲಿ. Even
ಹ್ಮ್ ಹ್ಮ್.
today BDA commissioner ಅಂತ ಅನ್ಸ್ಕೊಂಡಿದ್ದಂಥ ಮನುಷ್ಯ
ಓಕೆ.
ತನ್ನ ಮರ್ಸಿಡಿಸ್ ಬೆನ್ಸ್ ಔಡಿ ಕಾರಿನ ಡಿಕ್ಕಿಯೊಳಗೆ ಮೂಟಗಟ್ಲೆ ದುಡ್ಡು ಇಟ್ಕೊಂಡು ಹೋಗ್ತಾ ಇದ್ದಾಗ ಸಿಕ್ಕಾಕೊಂಡಿದ್ದಂಥ ಮನುಷ್ಯ.
ಹ್ಮ್. ಹ್ಮ್.